ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಈ ಕೆ ವಿ ಎಸ್ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ಸಾವಿರದ ಒಂದುನೂರ ಇಪ್ಪತ್ತಾರು ಹುದ್ದೆಗಳಿಗೆ, ಆ, ಶಿಕ್ಷಕರ ನೇಮಕಾತಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ನವೆಂಬರ್ ಹದಿನಾಲ್ಕರಿಂದ ಅರ್ಜಿ ಪ್ರಾರಂಭ ಆಗುತ್ತೆ. ಇದರಲ್ಲಿ ಸುಮಾರು ಉಪನ್ಯಾಸಕರು ಅಂದರೆ ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಉಪನ್ಯಾಸಕ ಹುದ್ದೆಗಳು, ಪದವೀಧರ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ಆರುನೂರ ಹತ್ತೊಂಬತ್ತು, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ಮುನ್ನೂರ ಅರವತ್ತೈದು, ಆ, ಪ್ರಾಂಶುಪಾಲರ ಹುದ್ದೆಗಳು ಒಂದೂರ ತೊಂಬತ್ತೆರಡು ಹುದ್ದೆಗಳಿವೆ. ಈ ಎಲ್ಲ ಹುದ್ದೆಗಳ ಡೀಟೇಲನ್ನು, ಅರ್ಜಿಯನ್ನು ಯಾವಾಗ ಸಲ್ಲಿಸಬೇಕು, ಎಷ್ಟು ಫೀ ಇದೆ, ಪರೀಕ್ಷಾ ಪದ್ಧತಿ ಯಾವ ರೀತಿಯಾಗಿದೆ, ಪೋಸ್ಟ್ಗಳು ಯಾವ್ಯಾವಿದೆ, ಯಾವ ವಿಷಯಕ್ಕೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಕೊಟ್ಟಲಾಗಿದೆ ಅನ್ನೋದನ್ನು ಎಲ್ಲ ಡೀಟೇಲನ್ನು ಈ ವಿಡಿಯೋದಲ್ಲಿ ನಮಗೆ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದ್ಮೇಲೆ ಕ ಕೇಂದ್ರೀಯ ವಿದ್ಯಾಲಯ ಸಂಘದವರು ಏನು ಮಾಡಿದ್ದಾರೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದಾರೆ. ನವೆಂಬರ್ ಹದಿನಾಲ್ಕರಿಂದ ಅರ್ಜಿಗೆ ಕಾಲ್ ಮಾಡಿದ್ದಾರೆ. ಆನ್ಲೈನ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಒಟ್ಟು ಒಂಬತ್ತು ಸಾವಿರದ ಒಂದೂರ ಇಪ್ಪತ್ತಾರು ಹುದ್ದೆಗಳಿದ್ದಾವೆ. ಆ, ಈ ಹುದ್ದೆಗಳ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ನೋಟಿಫಿಕೇಷನನ್ನು ಸಹಿತ ರಿಲೀಸ್ ಮಾಡಿದ್ದಾರೆ. ನೀವು ಈ ಪಿ ಡಿ ಎಫ್ ಬೇಕಿದ್ದರೆ ನಮ್ಮ ಗ್ರೂಪಿಗೆ ಜಾಯಿನ್ ಆಗ್ಬೋದು. ಅಲ್ಲಿ ನಾನು ಈ ಪಿ ಡಿ ಎಫನ್ನು ಹಾಕ್ತಾ ಇದ್ದೀನಿ. ಆ ಡಿಸೆಂಬರ್ ನಾಲ್ಕೇನಿದೆ ನೆನ್ಪಿಟ್ಕೊಳ್ಳಿ, ಡಿಸೆಂಬರ್ ನಾಲ್ಕು ಕೊನೆಯ ದಿನ ಆಗಿರ್ತದೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಆ, ಇಲ್ಲೆಲ್ಲ ಡೀಟೇಲ್ ಇದೆ. ಡೀಟೇಲನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ನೇಮಕಾತಿ ಹೆಸರು ಕೊಟ್ಟಿದ್ದಾರೆ, ಕೆ ವಿ ಎಸ್ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು, ಕೇಂದ್ರೀಯ ವಿದ್ಯಾಲಯ ಸಂಘ. ಆ, ಖಾಲಿ ಹುದ್ದೆಗಳು ಒಂಬ ಒಂಬತ್ತು ಸಾವಿರದ ಒಂದೂರ ಆ, ಆ, ಇಪ್ಪತ್ತಾರು ಹುದ್ದೆಗಳು. ಅಧಿಸೂಚನೆ ಬಿಡುಗಡೆ ಆದಂಥ ದಿನಾಂಕ ಹದಿಮೂರಿದೆ. ಅರ್ಜಿ ಸಲ್ಲಿಸುವ ದಿನಾಂಕಗಳು ನವೆಂಬರ್ ಹದಿನಾಲ್ಕರಿಂದ ಡಿಸೆಂಬರ್ ನಾಲ್ಕು, ಜಸ್ಟ್ ಇಪ್ಪತ್ತು ದಿನಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಇದಕ್ಕೆ ರಾಜ್ಯ ಮಟ್ಟದ ಪರೀಕ್ಷೆ ಇರ್ತದೆ. ಓಕೆ, ಆನ್ಲೈನಲ್ಲಿ ಪರೀಕ್ಷೆ ಇರ್ತದೆ, ಸಿ ಬಿ ಟಿ ಪರೀಕ್ಷೆ ಇರ್ತದೆ. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಮೊದಲು ಲಿಖಿತ ಪರೀಕ್ಷೆ, ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ, ಸಂದರ್ಶನ ಪರೀಕ್ಷೆಯನ್ನು ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ, ದಾಖಲಾತಿ ಪರೀಕ್ಷೆಯನ್ನು ಮಾಡ್ತಿರ್ತಾರೆ. ವಯಸ್ಸಿನ ಮಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ವಯಸ್ಸು ಎಷ್ಟು ಅಂತಂದರೆ, ಪಿ ಆರ್ ಟಿಗೆ ಸಂಬಂಧಪಟ್ಟಂತೆ, ಅಂದರೆ ಪ್ರೈಮರಿ ಸ್ಕೂಲ್ಗೆ ಸಂಬಂಧಪಟ್ಟಂತೆ ಮೂವತ್ತು ವರ್ಷಗಳು, ಟಿ ಜಿ ಟಿಗೆ ಮೂವತ್ತೈದು ವರ್ಷಗಳು, ಪಿ ಜಿ ಟಿಗೆ ನಲ್ವತ್ತು ವರ್ಷ. ಅಂದರೆ ಪಿ ಜಿ ಟಿ ಅಂದರೆ ಯಾರು ಉಪನ್ಯಾಸಕರ ಅರ್ಜಿ ಸಲ್ಲಿಸ್ತಾರೆ ಅವರು ನಲ್ವತ್ತು ವರ್ಷ. ನೀವು ಬೇಕಿದ್ರೆ ಅದನ್ನು ಸಿ ಜಾಲತಾಣಗಳಿಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಕೊಟ್ಟಿದ್ದಾರೆ. ಪ್ರಮುಖ ದಿನಾಂಕಗಳ ಬಗ್ಗೆ ಆದ ನಂತರ ಅವರು ದಿನಾಂಕಗಳ ಬಗ್ಗೆ ನಾನು ಹೇಳಿದ್ದಿಲ್ಲ, ಆ, ಪರೀಕ್ಷಾ ದಿನಾಂಕ ಉಳಿದಿದ್ದನ್ನು ಎಲ್ಲವನ್ನು ತಿಳಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಖಾಲಿ ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಒಟ್ಟು ಒಂಬತ್ತು ಸಾವಿರದ ಆ, ಒಂದೂರ ಇಪ್ಪತ್ತಾರು ಹುದ್ದೆಗಳಿದ್ದಾವೆ. ಇಲ್ಲಿ ಡೀಟೇಲ್ ಇದೆ, ಬಟ್ ನಾನು ಇನ್ ಡೀಟೇಲ್ ಆಗಿ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ನೋಡ್ಬೋದು, ಇಲ್ಲಿ ಪಿ ಜಿ ಟಿ ಹುದ್ದೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಇದಕ್ಕೆ ಕಡ್ಡಾಯವಾಗಿ ನೀವು ಪಿ ಜಿಯನ್ನು ಮಾಡ್ಕೊಂಡಿರಬೇಕು. ಓಕೆ, ಅದರ ಒಟ್ಟು ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಹುದ್ದೆಗಳು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ಜೀವಶಾಸ್ತ್ರ ಒಂದೂರ ಎಪ್ಪತ್ತೊಂಬತ್ತಿದೆ, ರಸಾಯನಶಾಸ್ತ್ರ ಎರಡುನೂರ ಎಂಬತ್ನಾಲ್ಕಿದೆ, ಕಾಮರ್ಸ್ ಎಂಬತ್ತೆಂಟಿದೆ, ಕಂಪ್ಯೂಟರ್ ಸೈನ್ಸ್ ಒಂದೂರ ಎಪ್ಪತ್ತ್ಮೂರಿದೆ, ಅರ್ಥಶಾಸ್ತ್ರ ಒಂದೂರ ಎಪ್ಪತ್ತೆಂಟಿದೆ, ಇಂಗ್ಲೀಷ್ ಎರಡುನೂರ ಹದಿನೇಳಿದೆ, ಭೂಗೋಳಶಾಸ್ತ್ರ ನೂರಿದೆ, ಹಿಂದಿ ಒಂದೂರ ಎಪ್ಪತ್ತೈದಿದೆ, ಇತಿಹಾಸ ನೂರ ಎರಡಿದೆ, ಗಣಿತ ನೂರ ಮೂವತ್ತೈದಿದೆ, ಭೌತಶಾಸ್ತ್ರ ಮುನ್ನೂರ ಮೂರಿದೆ. ಒಟ್ಟು ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಉಪನ್ಯಾಸಕ ಹುದ್ದೆಗಳು ಇಲ್ಲಿ ಕೆ ವಿ ಎಸ್ನಲ್ಲಿ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಪದವೀಧರ ಶಿಕ್ಷಕರು ಮೂರು ಸಾವಿರದ ಆರುನೂರ ಹತ್ತೊಂಬತ್ತು ಹುದ್ದೆಗಳಿದಾವು, ಅವನ್ನೂ ಸಹಿತ ಕೊಟ್ಟಿದ್ದಾರೆ. ವಿಜ್ಞಾನ ಮುನ್ನೂರ ಒಂದು, ಇಂಗ್ಲೀಷ್ ಐನೂರ ಒಂದು, ಹಿಂದಿ ನೂರ ಐವತ್ತೈದು, ಗಣಿತ ಐದುನೂರ ತೊಂಬತ್ತೊಂಬತ್ತು, ಸಮಾಜ ವಿಜ್ಞಾನ ನಾಲ್ಕುನೂರ ತೊಂಬತ್ತೆಂಟು, ಸಂಸ್ಕೃತ ನಾಲ್ಕುನೂರ ಎಂಬತ್ತಾರು, ದೈಹಿಕ ಶಿಕ್ಷಣ ಏನಿದೆಯಲ್ಲ ಒಂದೂರ ಹದಿನೇಳು, ಕಲಾ ಶಿಕ್ಷಣ ನೂರ ಹದಿನೇಳು, ಟಿ ಜಿ ಟಿ ಕೆಲಸದ ಶಿಕ್ಷಣ ವರ್ಕ್ ಎಜುಕೇಷನ್ ಏನಿದೆ ಎರಡುನೂರ ಹದಿನಾರು ಇದೆ, ಅದರಲ್ಲೂ ಕನ್ನಡ ಅಂತ ಕೊಟ್ಟಿದ್ದಾರೆ. ಗ್ರಂಥಪಾಲಕರು ಏನಿದ್ದಾರೆ ಒಂದೂರ ಇಪ್ಪತ್ತೇಳು ಗ್ರಂಥಪಾಲಕರು, ಒಟ್ಟು ಮೂರು ಸಾವಿರದ ಆರುನೂರ ಹತ್ತೊಂಬತ್ತು ಹುದ್ದೆಗಳೇನಿದೆ ಪದವೀಧರ ಶಿಕ್ಷಕರು. ನಾವೇನು ಜಿ ಪಿ ಟಿ ಅಂತ ಹೇಳ್ತೀವಿ, ಅಲ್ಲಿ ಟಿ ಜಿ ಟಿ ಅಂತೇಳಿ ಕರೀತಾರೆ. ನೆಕ್ಸ್ಟ್ ನಾವು ನೋಡ್ತಾ ಬರೋದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಯಾವುದೇ ರೀತಿಯ ಸಬ್ಜೆಕ್ಟ್ ಡಿವೈಸೇಷನ್ ಇಲ್ಲ. ಮೂರು ಸಾವಿರದ ಮುನ್ನೂರ ಅರವತ್ತೈದು ಹುದ್ದೆಗಳನ್ನು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಓಕೆ, ಹಾಗಿದ್ರೆ ಯಾರ್ಯಾರು ಅರ್ಹರು, ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ನೋಡಿರಿ, ಆಲ್ಮೋಸ್ಟ್ ಆಗಿ ಪ್ರಾಂಶುಪಾಲರ ಹುದ್ದೆಗೆ ಪಿ ಜಿಯನ್ನು ಮಾಡ್ಕೊಂಡಿರಬೇಕು, ಬಿ ಎಡನ್ನು ಮಾಡ್ಕೊಂಡಿರಬೇಕು. ಅವರು ವೇತನ ಅಂತ ಹನ್ನೆರಡರಲ್ಲಿ ಪ್ರಾಂಶುಪಾಲಿಗಾಗಿ ಅಥವಾ ಅವ್ರ ಕಂಡೀಷನ್ಸ್ ಕೊಟ್ಟಿದ್ದಾರೆ, ಈ ಕಂಡೀಷನ್ಸನ್ನು ಫಾಲೋ ಅಪ್ ಮಾಡಿ. ಹನ್ನೆರಡು ವರ್ಷಗಳ ಕಾಲ ಪಿ ಜಿ ಟಿ ಅಥವಾ ಉಪನ್ಯಾಸ ಅಂದರೆ ಆಲ್ರೆಡಿ ವರ್ಕ್ ಮಾಡೋರಿಗೆ ಹೆಚ್ಚು ಪ್ರಿಫರೆನ್ಸ್ ಇದೆ. ಉಪ ಪ್ರಾಂಶುಪಾಲರ ಹುದ್ದೆಗಳಿಗೂ ಸಹಿತ ಅದೇ ಕೊಟ್ಟಿದ್ದಾರೆ. ಅನು ಬೋಧನಾ ಅನುಭವ ಇರಬೇಕು, ಸ್ನಾತಕೋತ್ತರ ಪದವಿ ಇರಬೇಕು. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅಂದರೆ ಪಿ ಜಿ ಟಿಗೆ ಸಂಬಂಧಪಟ್ಟಂತೆ ನಾವು ಸ್ನಾತಕೋತ್ತರ ಪದವಿ ಅಥವಾ ಬಿ ಎಡ್ ಇದು ಏನಿದೆ ಪಿ ಯು ನೇಮಕಾತಿಗೆ ಯಾವ ರೀತಿಯಾಗಿದೆ ಆ ರೀತಿಯಾಗಿ ಪಿ ಜಿ ಟಿ ಇದೆ. Next G P S T ನೇಮಕಾತಿಗೆ ಸಂಬಂಧಪಟ್ಟಂತೆ ಪದವಿ ಇದೆ, ಬಿ ಎಡನ್ನು ಮಾಡ್ಕೊಂಡಿರಬೇಕು. ಪಿ ಆರ್ ಟಿ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿ ಎಡ್ ಅಥವಾ ಹನ್ನೆರಡು ಪಿ ಯು ಸಿ ಮುಗ್ಕೊಂಡಿರಬೇಕು, ಪಿ ಯು ಸಿ ಮತ್ತು ಡಿ ಎಡನ್ನು ಮುಗಿಸ್ಕೊಂಡಿರಬೇಕು. ಓಕೆ, ಅರ್ಜಿ ಸಲ್ಲಿಸೋದು ಹೇಗೆ ಅಂತಂದರೆ ಅವ್ರು ಏನಂತಾರೆ, ನೀವು ಆನ್ಲೈನ್ ಅರ್ಜಿಗೆ ಆನ್ಲೈನ್ ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಅಲ್ಲೇನು ಮಾಡಬೇಕು, ನಿಮ್ಮ ಇಮೇಲ್ I D, mobile ಸಂಖ್ಯೆ, ನಿಮ್ಮ ಶೈಕ್ಷಣಿಕ ವಿವರ ಎಲ್ಲವನ್ನು ಹಾಕ್ತಾ ಹೋಗಬೇಕು. ನಿಮ್ಮ ಫೋಟೋವನ್ನು, ಸಹಿಯನ್ನು, ಪ್ರಮಾಣ ಪತ್ರಗಳನ್ನು ಸಹಿತ ಅಪ್ಲೋಡನ್ನು ಮಾಡಬೇಕು. ನಂತರ ನೀವು ಆನ್ಲೈನ್ದಲ್ಲಿ ಏನು ಮಾಡಬೇಕಂತಂದರೆ ಫೀಯನ್ನು ತುಂಬಬೇಕು. ನೆಕ್ಸ್ಟ್ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋರಿ ಅಂತೇಳಿ ಅವರು ಇಲ್ಲಿ ಹೇಳ್ತಾರೆ. ಇಲ್ಲಿ ನಾವು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಕೆ ವಿ ಎಸ್ ಶುಲ್ಕದ ಬಗ್ಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಶುಲ್ಕವನ್ನು ಕೊಟ್ಟಿದ್ದಾರೆ. ಪ್ರಾಂಶುಪಾಲರು ಮತ್ತು ಹುದ್ದೆಗಳಿಗೆ ಒಟ್ಟು ಪರೀಕ್ಷಾ ಶುಲ್ಕ ಎರಡು ಸಾವಿರದ ಮುನ್ನೂರಿದೆ, ಎರಡು ಸಾವಿರದ ಎಂಟುನೂರಿದೆ. ಉಳಿದಂತೆ ಎಲ್ಲ ಹುದ್ದೆಗಳಿಗೂ ಎರಡು ಸಾವಿರ ಇದೆ. ಹಣಕಾಸು P T G T P G ಟಿಗೆ ಎರಡು ಸಾವಿರ ಇದೆ. ನೆಕ್ಸ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರು ಏನು ಜೂನಿಯರ್ಸ್ ಬರ್ತಾರೆ ಒಂದು ಸಾವಿರದ ಏಳ್ನೂರು ಈ ರೀತಿ ಬರ್ತದೆ. ಪರೀಕ್ಷೆ ಯಾವ ರೀತಿಯಾಗಿರ್ತದೆ ಅಂತಂದರೆ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಡಿವೈಡೇಷನ್ ಕೊಟ್ಟಿದ್ದಾರೆ. ಸುಮಾರು ಎರಡು ಗಂಟೆಯ ಪರೀಕ್ಷೆ ಒ ಎಮ್ ಆರ್ ಇರ್ತದೆ. ಇದನ್ನು ಒ ಎಮ್ ಆರ್ ವಸ್ತುನಿಷ್ಠೆಯ ಪರೀಕ್ಷೆ ಅಂದರೆ ಶ್ರೇಣಿ ಒಂದು. ಈ ಪರೀಕ್ಷೆಯನ್ನು tier two, tier one, tier ಟೂದಲ್ಲಿ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೋಡ್ತಾ ಬರ್ತಾ ಅಂತಂದರೆ ಮುನ್ನೂರು ಅಂಕಗಳಿರ್ತದೆ. ಒಂದು ಪ್ರಶ್ನೆಗೆ ಮೂರು ಅಂಕಗಳು, ನೂರು ಪ್ರಶ್ನೆಗಳಿರ್ತವೆ. ತಾರ್ಕಿಕ ಕ್ರಿಯೆ, ಭಾಷಾ ಸಾಮರ್ಥ್ಯ, ಮೂಲ ಕಂಪ್ಯೂಟರು, ಕಂಪ್ಯೂಟರ್ ಸಾಮ್ ಸಾಮಾನ್ಯ ಜ್ಞಾನ, ಭಾಷಾ ಸಾಮರ್ಥ್ಯ, ಭಾಷಾ ಸಾಮರ್ಥ್ಯ, ಆಧುನಿಕ ಭಾರತದ ಭಾಷೆ ಅಂತ ಕೊಟ್ಟಿದ್ದಾರೆ. ಒಟ್ಟು ಪ್ರಶ್ನೆಗಳು ಒಟ್ಟು ಅಂಕಗಳನ್ನು ಕೊಡ್ತಾ ಬಂದಿರೋ ನೂರು ಪ್ರಶ್ನೆಗಳು ಮುನ್ನೂರು ಅಂಕಗಳನ್ನು ಇರ್ತವೆ.
ಯಾರು ಹಿಂದಿ, ಆಸಾಮಿ, ಬಂಗಾಳಿ, ಗುಜರಾತಿ, ಕನ್ನಡ, ಮಲಯಾಳಂ, ಒಡಿಶಾ, ಪಂಜಾಬಿ ಅಥವಾ ತೆಲುಗು, ಉರ್ದು ಭಾಷೆಯನ್ನು ಒಂದು ಭಾಷೆಯಾಗಿ ಆಯ್ಕೆ ಮಾಡಿಕೊಳ್ಬೋದು. ಒಮ್ಮೆ ಆಯ್ಕೆ ಅಂದರೆ ನಾವು ಕರ್ನಾಟಕದವರು ಕನ್ನಡವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೆ. ಟೈರ್ ಟೂರ್ನಲ್ಲಿ ಅವ್ರೇನು ಹೇಳ್ತಾರೆ ಅಂತಂದರೆ, ಅಲ್ಲಿ ಪ್ರಶ್ನೆಗಳ ಸಂಖ್ಯೆ ಅರವತ್ತು ಹತ್ತು ಇರ್ತದೆ. ಇದು ವಿವರಣಾತ್ಮಕ ಪ್ರಶ್ನೆ ಮತ್ತು ಇಲ್ಲಿ ಜ್ಞಾನ ಮತ್ತು ವಿಷಯದ ಜ್ಞಾನ ಮತ್ತು ವಿಷಯದ ಜ್ಞಾನ ಸಂಬಂಧಪಟ್ಟಂತೆ ಉದ್ದೇಶ ಮತ್ತು ವಿವರಣೆಗಾಗಿ ಈ ಪ್ರಶ್ನೆ ಇರ್ತದೆ. ಇದು ಸಹಿತ ಎಪ್ಪತ್ತು ಪ್ರಶ್ನೆಗಳಿರ್ತಾವೆ, ನೂರು ಅಂಕದ ಪ್ರಶ್ನೆಯನ್ನು ಹೊಂದಿರ್ತದೆ. ನೆಕ್ಸ್ಟು ಕೆ ವಿ ಎಸ್ ಗುರುತರ ಯೋಜನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾರ್ಕಿಂಗ್, ಸ್ಕ್ರೀನಿಂಗ್ ಟೆಸ್ಟು ಎಲ್ಲ ಇದೆ. ನೂರು ಅಂಕಗಳು, ಮೂರು ಪ್ರಶ್ನೆ ಮೂವತ್ತು. ಪ್ರತಿಯೊಂದು ತಪ್ಪು ಉತ್ತರಕ್ಕೂ ಒಂದೊಂದು ಅಂಕ ನಾವು ಕ ಕಡಿಮೆ ಮಾಡ್ತೀವಿ. ಉತ್ತರಿಸಲಾಗದ ಪ್ರಶ್ನೆಗಳು ಕೊಡೋ ಉತ್ತರ ಕೊಡೋ ಇದು ಅಂಕಗಳನ್ನು ಕೊಡೋದಿಲ್ಲ. ನೆಕ್ಸ್ಟ್ ಇಲ್ಲೂ ಸಹಿತ ಪ್ರತಿ ತಪ್ಪು ಉತ್ತರಕ್ಕೆ ಪಾಯಿಂಟ್ ಟು ಫೈವ್ ಮಾರ್ಕ್ಸ್ ಅಂಕ ಹೋಗುತ್ತೆ. ಓಕೆ, ಎರಡನೇ ಟಯರ್ದಲ್ಲಿ. ಓಕೆ, ಪೂರ್ವಭಾವಿ ಪರೀಕ್ಷೆ ಏನಿರ್ತದೆ, ಒ ಎಮ್ ಆರ್ ಆಧಾರಿತ ಉದ್ದೇಶ, mode of O M R ಆಧಾರಿತ ಕೊಟ್ಟಿದ್ದಾರೆ ಅರ್ಹತೆ ಸ್ಕ್ರೀನಿಂಗ್. ನೆಕ್ಸ್ಟ್ ಎರಡನೇ ಶ್ರೇಣಿ ಎರಡರಲ್ಲಿ ವಿಜ್ಞಾನ ಪರೀಕ್ಷೆ ಶ್ರೇಣಿ, ಅಲ್ಲಿ pen, paper, O M R ಎರಡೂ ಆಧಾರಿತ ಇರ್ತದೆ. ನೆಕ್ಸ್ಟ್ ಸಂದರ್ಶನ ಇರ್ತದೆ, ವೈಯಕ್ತಿಕ ಸಂದರ್ಶನ. ಓಕೆ, ಈ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆ ಇದೆ ಅಂತೆ. ಸಿಲೆಬಸ್ಸನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ಇಂಗ್ಲೀಷ್ನಲ್ಲಿ ಏನೆಲ್ಲ ಓದಬೇಕು, ಲೇಖನಗಳು, ನಿರೂಪಣೆ, ಗ್ರಹಿಕೆ ಇವೆಲ್ಲ ಕೊಟ್ಟಿದ್ದಾರೆ. ನಾನು ಪಿ ಡಿ ಎಫನ್ನು ಗ್ರೂಪಲ್ಲಿ ಹಾಕ್ತೀನಿ ಅಂತ ನೀವು ಗ್ರೂಪನ್ನು ಫಾಲೋಅಪ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಆ ಗ್ರೂಪನ್ನು ಜಾಯ್ನ್ ಆದರೆ ನಿಮಗೆ ಪಿ ಡಿ ಎಫ್ ಸಿಗುತ್ತೆ. ಕಟ್ ಆಫ್ ಮಾರ್ಕ್ಸ್ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದರ ಕಟ್ ಆಫ್ ಮಾರ್ಕ್ಸನ್ನು ಸಹಿತ ಬಿಟ್ಟಿದ್ದಾರೆ. ಹಿಂದೆ ಎಷ್ಟು ಕಟ್ ಆಫ್ ಇಲ್ಲಿ ನಿಂತಿತ್ತು, ಹಿಂದಿನ ವರ್ಷದ ಕಟ್ ಆಫ್. ಈ ಕಟ್ ಆಫನ್ನು ನೋಡಿಕೊಂಡು ನೀವು ಒಂದು ಟಾರ್ಗೆಟಲ್ಲಿ ಮಾಡಿ ಓದಿ ಅಂತ ಕೊಡ್ತಾರೆ. ಜನರಲ್ ಅಂದರೆ ಆಲ್ಮೋಸ್ಟ್ ಆಗಿ ನೀವು ಜನರಲನ್ನು ಟಾರ್ಗೆಟ್ ಮಾಡಿ, ಯಾಕಂದರೆ ಒ ಬಿ ಸಿ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸ್ ಇರುತ್ತೆ. ಐವತ್ತೆಂಟಿದೆ, ಐವತ್ತೆಂಟು, ಐವತ್ತೈದು, ಐವತ್ನಾಲ್ಕು, ಅರವತ್ತೊಂದು ಹಿಂಗೆ ರೇಂಜ್ ಇದೆ. ನೀವು ಒಂದು ಅರವತ್ತು ರೇಂಜನ್ನು ತೊಗೊಂಡು ಹೋದರೆ ನೀವು ಆರಾಮಾಗಿ ಸೆಲೆಕ್ಷನ್ ಆಗ್ತೀರಾ ಅನ್ನುವಂಥದ್ದು. ವಲಯವಾರ ನೋಡ್ತಾ ಬರೋದಾಗಿತ್ತು ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ವಲಯ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ದಕ್ಷಿಣ ವಲಯ ಕರ್ನಾಟಕಕ್ಕೆ ಬರುತ್ತೆ, ಹೀಗಾಗಿ ನಮಗೂ ಸಹಿತ ಒಂದು ಪ್ಲಸ್ ಪ್ಲಸ್ ಪಾಯಿಂಟ್ ಇದೆ. ಓಕೆ, ಸಲಹೆಗಳನ್ನು ಕೊಡ್ತಾರೆ. ಏನೆಲ್ಲ ಸಲಹೆ, ಯಾ ಅರ್ಹತೆ ನೋಡ್ಕೊಳ್ಳಿ, ವಿಷಯದ ಬಗ್ಗೆ ಗಮನ ಕೊಡಿ, ಪರೀಕ್ಷಾ ಪದ್ಧತಿಗಳನ್ನು, ಪಠ್ಯಕ್ರಮವನ್ನು ನೋಡ್ಕೊಳ್ಳಿ, ಈ ಡಿಟೇಲನ್ನು ಕೊಟ್ಟಿದ್ದಾರೆ. ಈ ಡಿಟೇಲನ್ನು ನೀವೇನು ಮಾಡಿ ಆಮೇಲೆ ಪಿ ಡಿ ಎಫ್ ಯಾವಾಗ ಸಿಗುತ್ತಲ್ಲ ಆವಾಗ ನೀವು ಇದನ್ನು ಓದ್ಕೊಳ್ಳಿ. ಓಕೆ, ಯೋಜಿತ ಹುದ್ದೆಗಳನ್ನು ಕೊಟ್ಟಿದ್ದಾರೆ, ಆದರೆ ಯೋಜಿತ ಹುದ್ದೆಗಳಷ್ಟೆಲ್ಲ ಇಷ್ಟಿಷ್ಟು ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಪಿ ಜಿ ಮಾಡಿದವರಿದ್ದರೆ ಉತ್ತಮವಾದಂಥ ಅವಕಾಶ. B A, B S C, B Ed, P G, okay, D Ed ಇವರೆಲ್ಲರಿಗೂ ಒಂದು ಉತ್ತಮವಾದಂಥ ಅವಕಾಶ ಇದೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ದರೆ ಆಲ್ಮೋಸ್ಟ್ ಅಲ್ಲಿಗೆ ಅರ್ಜಿಯನ್ನು ಸಲ್ಲಿಸಿ ಟ್ರೈ ಮಾಡಿ. Okay, thank you.